ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರೀತಿಯ ಬಾಂಧವರೇ, ದೇವರ ವಾಕ್ಯಗಳನ್ನು ಆಲಿಸೋಣ. ಆಗ ಸಿರೇನ್ ಪಟ್ಟಣದ ಸಿಮೋನ ಎಂಬುವವನು ಹಳ್ಳಿಯ ಕಡೆಯಿಂದ ಮಾರ್ಗವಾಗಿ ಬರುತ್ತಿದ್ದನು. ಈತನು ಅಲೆಕ್ಸಾಂಡರ್ ಹಾಗೂ ರೂಫ ಎಂಬವರ ತಂದೆ. ಯೇಸು ಸ್ವಾಮಿಯ ಶಿಲುಬೆಯನ್ನು ಹೊರುವಂತೆ ಸೈನಿಕರು ಅವನನ್ನು ಬಲವಂತ ಮಾಡಿದರು. ಬಳಿಕ ಯೇಸುವನ್ನು ಗೊಲ್ಗೊಥಾ ಎಂಬ ಸ್ಥಳಕ್ಕೆ ಕರೆದುಕೊಂಡು ಬಂದರು. ಗೊಲ್ಗೊಥಾ ಎಂದರೆ ಕಪಾಲ ಸ್ಥಳ ಎಂದು ಅರ್ಥ. ಅಲ್ಲಿ ರಕ್ತಬೋಳ ಮಿಶ್ರಿತ ದ್ರಾಕ್ಷಾರಸವನ್ನು ಯೇಸುವಿಗೆ ಕೊಟ್ಟರು. ಆದರೆ ಅದನ್ನು ಅವರು ಕುಡಿಯಲಿಲ್ಲ. ಕೊನೆಗೆ ಅವರನ್ನು ಶಿಲುಬೆಗೆ ಏರಿಸಿದರು. ಅವರ ಬಟ್ಟೆಗಳನ್ನು ಯಾವ ಯಾವುದು ಯಾರು ಯಾರಿಗೆ ಸಿಗಬೇಕೆಂದು ತಿಳಿಯಲು ಚೀಟು ಹಾಕಿ ತಮ್ಮ ತಮ್ಮೊಳಗೆ ಹಂಚಿಕೊಂಡರು. ಯೇಸುವನ್ನು ಶಿಲುಬೆಗೆ ಏರಿಸಿದಾಗ ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆಯಾಗಿತ್ತು. ಅವರ ಮೇಲೆ ಹೊರಿಸಿದ ದೋಷಾರೋಪಣೆಯನ್ನು ಈತ ಯಹೂದ್ಯರ ಅರಸ ಎಂದು ಬರೆಯಲಾಗಿತ್ತು. ಅಲ್ಲದೆ ಯೇಸುವಿನ ಬಲಗಡೆ ಒಬ್ಬನು, ಎಡಗಡೆ ಒಬ್ಬನು, ಹೀಗೆ ಇಬ್ಬರು ಕಳ್ಳರನ್ನು ಅವರ ಸಂಗಡ ಶಿಲುಬೆಗೆ ಏರಿಸಿದರು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಬಾಂಧವರೇ, ಶಿಲುಬೆಯ ಹಾದಿಯ ಬಗ್ಗೆ ನಾವು ಈಗಾಗಲೇ ಓದಿದೆವು.
ನನ್ನ ಈ ಒಂದು ಬೋಧನೆಯಲ್ಲಿ ಶಿಲುಬೆಯ ಹದಿನೈದು ರಹಸ್ಯಗಳನ್ನು, ಅವುಗಳ ಅರ್ಥ ಮತ್ತು ಸಂಬಂಧಿತ ಬೈಬಲ್ ವಾಚನಗಳನ್ನು ನಿಮ್ಮ ಮುಂದೆ ಇಡಲು ನಾನು ಇಲ್ಲಿದ್ದೇನೆ. ಶಿಲುಬೆ ಎಂದರೆ ಪಾಪಗಳ ಕ್ಷಮೆ ಎಂದು ಅರ್ಥ. ಕ್ರಿಸ್ತನ ಶಿಲುಬೆ ಮೇಲೆ ಸಾಯುವುದರಿಂದ ನಾವು ನಮ್ಮ ಪಾಪಗಳ ಹೊರೆ ತೆಗೆಯಲಾಗಿತ್ತು ಎಂದು ಹೇಳುತ್ತೇವೆ. ಯೇಸು ತನ್ನ ತ್ಯಾಗದ ಮೂಲಕ ನಮ್ಮನ್ನು ಪವಿತ್ರ ಮಾಡಿದರು. ಪಾಪ ನಮ್ಮನ್ನು ದೇವರಿಂದ ದೂರ ಮಾಡುತ್ತದೆ, ಆದರೆ ಕ್ರಿಸ್ತನ ತ್ಯಾಗದಿಂದ ನಾವು ಕ್ಷಮೆಯನ್ನು ಪಡೆಯುತ್ತೇವೆ. ಹೌದು ಪ್ರಿಯರೇ, ನಮಗೆ ಯೇಸುವಿನ ಶಿಲುಬೆಯಿಂದ ಪಾಪಗಳ ಕ್ಷಮೆ ಸಿಕ್ಕಿದೆ. ಈ ಪಾಪಗಳ ಕ್ಷಮೆಯಿಂದ ನಾವು ಪಾಪದಿಂದ ಮುಕ್ತರಾಗಿದ್ದೇವೆ. ರೋಮರಿಗೆ ಬರೆದ ಆ ಪತ್ರದಿಂದ ಅಧ್ಯಾಯ ಮೂರು ವಾಕ್ಯ ಇಪ್ಪತ್ತ ಮೂರು ಹೀಗೆ ಹೇಳುತ್ತದೆ, ನಾವೆಲ್ಲರಿಗೂ ಪಾಪ ಮಾಡಿದೆವು, ಆದರೂ ದೇವರ ಮಹಿಮೆಗೆ ತಲುಪದೆ ಹೋದೆವು. ಹೌದು, ನಾವೆಲ್ಲರೂ ಪಾಪ ಮಾಡಿದೆವು, ಆದರೆ ದೇವರ ಮಹಿಮೆಗೆ ತಲುಪದೆ ಹೋದೆವು. ಈ ಪಾಪವು ನಮ್ಮನ್ನು ದೇವರಿಂದ ದೂರ ಮಾಡಿತು. ದೇವರಿಂದ ನಮ್ಮನ್ನು, ನಮ್ಮ ಕರೆಯನ್ನು ತೆಗೆದುಹಾಕಿತು. ಆದುದರಿಂದ ಈ ಶಿಲುಬೆಯ ವೇದನೆ ರೋದನೆಯಾಗಿದೆ. ಆದರೆ ಯೇಸು ಸ್ವಾಮಿ ಶಿಲುಬೆಯನ್ನು ಹೊತ್ತು ನಮ್ಮ ಪಾಪಗಳಿಂದ ನಮ್ಮನ್ನು ಮುಕ್ತ ಮಾಡಿದರು. ಪಾಪಗಳಿಂದ ನಮಗೆ ಕ್ಷಮೆಯನ್ನು ನೀಡಿದರು. ಯೇಸುವಿನ ಶಿಲುಬೆ ಎಂದರೆ ದೇವರ ಪ್ರೀತಿಯ ಮಹತ್ವ. ಶಿಲುಬೆ ದೇವರ ಅಪಾರ ಪ್ರೀತಿಯ ಸಂಕೇತವಾಗಿದೆ. ದೇವರು ನಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದಕ್ಕೆ ತನ್ನೊಬ್ಬನೇ ಮಗನನ್ನು ನಮ್ಮ ಪಾಪಗಳಿಗಾಗಿ ಬಲಿಯಾಯಿತು ಎಂಬುದು ದೊಡ್ಡ ಸಾಕ್ಷಿ. ಯೋಹಾನರಿಗೆ ಬರೆದ ಗ್ರಂಥದಿಂದ ಅಧ್ಯಾಯ ಮೂರು ವಾಕ್ಯ ಹದಿನಾರು ಹೀಗೆ ಹೇಳುತ್ತದೆ, ದೇವರು ತನ್ನ ಏಕೈಕ ಮಗನನ್ನು ಕೊಟ್ಟಷ್ಟು ಪ್ರೀತಿಸಿದರು. ಹೌದು ಪ್ರಿಯರೇ, ಶಿಲ್ ದೇವರ ಶಿಲುಬೆಯಿಂದ ದೇವರ ಪ್ರೀತಿಯ ಮಹತ್ವ ನಮಗೆ ಕಂಡುಕೊಳ್ಳುತ್ತದೆ. ಈ ದೇವರ ಪ್ರೀತಿಯ ಮಹತ್ವವು ನಮ್ಮ ಜೀವವನ್ನು, ನಮ್ಮ ಮನಸ್ಸನ್ನು, ನಮ್ಮ ಆತ್ಮವನ್ನು ದೇವರಲ್ಲಿ ಋಣಿಯಾಗಿರುವಂತೆ ಮಾಡುತ್ತದೆ. ಆದುದರಿಂದ ದೇವರ ಪ್ರೀತಿಯನ್ನು ನಾವು ಕಂಡುಕೊಳ್ಳೋಣ. ದೇವರ ಪ್ರೀತಿಯನ್ನು ಶಿಲುಬೆಯಲ್ಲಿ ಅಳವಡಿಸಿಕೊಳ್ಳೋಣ. ಆ ಶಿಲುಬೆಯು ದೇವರ ಪ್ರೀತಿಯ ಮಹತ್ವವನ್ನು ನಮಗೆ ತಿಳಿಸುತ್ತದೆ.
ಯೇಸುವಿನ ಶಿಲುಬೆ ಎಂದರೆ ಕೃಪೆಯ ಮೂಲ ರಕ್ಷಣೆ. ಹೌದು, ಕೃಪೆಯ ಮೂಲಕ ನಮಗೆ ರಕ್ಷಣೆ ನೀಡುವುದೇ ಯೇಸುವಿನ ಶಿಲುಬೆ. ನಮ್ಮ ಒಳ್ಳೆಯ ಕೆಲಸಗಳಿಂದ ನಾವು ರಕ್ಷಿಸಲ್ಪಡುವುದಿಲ್ಲ, ಆದರೆ ದೇವರ ಕೃಪೆಯಿಂದ ಮಾತ್ರ ನಾವು ರಕ್ಷಣೆ ಪಡೆಯಬಹುದು. ಯೇಸುವಿನ ಶಿಲುಬೆಯಿಂದ ನಮ್ಮ ಕೃಪೆಯ ಬಾಗಿಲು ತೆರೆಯು ತೆರೆಯುತ್ತದೆ. ಎಫೆಸಿಯರಿಗೆ ಬರೆದ ಗ್ರಂಥದಿಂದ ಅಧ್ಯಾಯ ಎರಡು ವಾಕ್ಯ ಎಂಟು ಹೀಗೆ ಹೇಳುತ್ತದೆ, ನಿಮ್ಮ ರಕ್ಷಣೆ ಕೃಪೆಯಿಂದ ಆಗಿದೆ, ನಿಮ್ಮ ನಂಬಿಕೆಯ ಮೂಲಕ. ಹೌದು ಪ್ರಿಯರೇ, ನಮಗೆ ಯೇಸುವಿನ ಶಿಲುಬೆಯಿಂದ ಕೃಪೆಯು ಸಿಗುತ್ತದೆ. ಆ ಕೃಪೆಯು ನಮಗೆ ದೇವರಲ್ಲಿ ಒಂದಾಗಿರಿಸುತ್ತದೆ. ಹೇಗೆ ನಮಗೆ ಪ್ರೀತಿ ಸಿಗುತ್ತದೆಯೋ, ಪಾಪಗಳ ಕ್ಷಮೆಯು ಸಿಗುತ್ತದೆಯೋ, ಅದರಂತೆ ಯೇಸುವೆ ಶಿಲುಬೆಯಿಂದ ನಮಗೆ ಕೃಪೆಗಳ ಮೂಲ ರಕ್ಷಣೆ ಸಿಗುತ್ತದೆ. ಯೇಸು ನಮ್ಮ ಪರವಾಗಿ ತ್ಯಾಗವಾದರು. ಯೇಸು ಕಷ್ಟ, ನೋವು, ಪಾಪವನ್ನು ತನ್ನ ಮೇಲೆ ಹೊತ್ತುಕೊಂಡರು. ಶಿಲುಬೆಯ ಮೂಲಕ ನಮ್ಮ ಬದುಕಿನಲ್ಲಿ ನಾವು ಶಾಂತಿ ಮತ್ತು ಜಯವನ್ನು ಹೊಂದಬಹುದು. ಯೆಶಾಯನ ಬರೆದ ಗ್ರಂಥದಲ್ಲಿ ಅಧ್ಯಾಯ ಐವತ್ಮೂರು ವಾಕ್ಯ ಐದು ಹೇಳುತ್ತದೆ, ಅವನ ಮೇಲಿರುವ ಗಾಯಗಳಿಂದ ನಾವು ಆರೋಗ್ಯವನ್ನು ಪಡೆದಿದ್ದೇವೆ. ಹೌದು ಪ್ರಿಯರೇ, ಅವರು ಪಡೆದ ಆ ಗಾಯಗಳಿಂದ ನಮಗೆ ಆರೋಗ್ಯವಾಗಿದೆ, ನಮಗೆ ರಕ್ಷಣೆಯಾಗಿದೆ, ನಮ್ಮ ಬದುಕಿಗೆ ಆರಾಮವಾಗಿದೆ. ನಮ್ಮ ಬದುಕನ್ನು ನಾವು ಅವರ ಗಾಯಗಳ ಮೂಲಕ ನಮ್ಮ ಜೀವನಕ್ಕೆ ರಕ್ಷಣೆಯನ್ನು ನಾವು ಪಡೆದುಕೊಂಡಿದ್ದೇವೆ. ಅವರ ಗಾಯಗಳು ನಮ್ಮ ಜೀವನವನ್ನು ದೇವರಲ್ಲಿ ತಂದಿಟ್ಟಿವೆ. ಅವರ ಗಾಯಗಳು ನಮ್ಮ ಜೀವನವನ್ನು ದೇವರಲ್ಲಿ ಪ್ರೀತಿಯ ಮೂಲವನ್ನಾಗಿರಿಸಿದೆ. ಆದ್ದರಿಂದ ಯೇಸು ಎಲ್ಲ ಕಷ್ಟಗಳನ್ನು, ಎಲ್ಲ ನೋವನ್ನು ತಮ್ಮ ಮೇಲೆ ಹೊತ್ತುಕೊಂಡು ಶಿಲುಬೆಯ ಮೂಲಕ ನಮಗೆ ಜಯವನ್ನು ತಂದರು. ಯೇಸು ನಮ್ಮ ಸ್ವತಂತ್ರವನ್ನು ಕೊಡುವ ಹಾದಿಯಲ್ಲಿ ಹೋದರು. ಯೇಸು ನಮಗೆ ಸ್ವತಂತ್ರ ಕೊಡುವ ಹಾದಿಯಲ್ಲಿ ಹೋದರು. ಕ್ರಿಸ್ತನು ನಮ್ಮ ಪಾಪದ ಬಂಧನವನ್ನು ಮುಕ್ತಗೊಳಿಸಿದ್ದಾರೆ. ನಮ್ಮ ಶಿಲುಬೆಯ ಮೂಲಕ ಸತ್ಯವನ್ನು ಅರಿತು ದೇವರಲ್ಲಿ ಸ್ವತಂತ್ರವನ್ನು ಹೊಂದಬಹುದು. ಯೋಹಾನರಿಗೆ ಬರೆದ ಗ್ರಂಥದಿಂದ ಅಧ್ಯಾಯ ಎಂಟು ವಾಕ್ಯ ಮೂವತ್ತೆರಡು ಹೇಳುತ್ತದೆ, ನೀವು ಸತ್ಯವನ್ನು ತಿಳಿದರೆ ಸತ್ಯವು ನಿಮಗೆ ಸ್ವತಂತ್ರವನ್ನು ಗೊಳಿಸುತ್ತದೆ. ಈ ಸ್ವತಂತ್ರ ಯಾವುದು? ಈ ಸ್ವತಂತ್ರ ಯೇಸುವಿನ ಶಿಲುಬೆಯ ಹಾದಿಯಾಗಿದೆ. ಹೌದು ಪ್ರಿಯರೇ, ಯೇಸುವಿನ ಶಿಲುಬೆಯ ಹಾದಿ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಿದೆ. ಯೇಸುವಿನ ಶಿಲುಬೆಯು ನಮ್ಮ ಜೀವನವನ್ನು ಸ್ವತಂತ್ರವನ್ನಾಗಿರಿಸಿದೆ. ಆದುದರಿಂದ ನಾವು ದೇವರಿಗೆ ಋಣಿಯಾಗಬೇಕು.
ಯೇಸು ಶಿಲುಬೆಯಲ್ಲಿ ಜಯವನ್ನು ಪಡೆದರು. ಸೈತಾನನ ವಿರುದ್ಧ ನಮ್ಮ ಗೆಲುವು ಶಿಲುಬೆಯ ಮೂಲಕ ಸಿದ್ಧವಾಗಿದೆ. ಯೇಸು ಸಾಯುವುದರಿಂದ ಸೈತಾನನ ಶಕ್ತಿಯನ್ನು ಪರಾಭವಗೊಳಿಸಿದರೆ. ಹೌದು, ಕೊರಿಂಥಿಯರಿಗೆ ಬರೆದ ಮೊದಲ ಪತ್ರ ಅಧ್ಯಾಯ ಹದಿನೈದು ವಾಕ್ಯ ಐವತ್ತೇಳು ಹೇಳುತ್ತದೆ, ಕೃಷ್ಣರಲ್ಲಿ ನನ್ನ ಗೆಲುವು ಇದೆ, ಕೃಷ್ಣನಲ್ಲಿ ನನ್ನ ಒಲವಿದೆ, ಕೃಷ್ಣನಲ್ಲಿ ನನ್ನ ನಲಿವಿದೆ. ಹೌದು, ಯೇಸು ನಮಗೆ ಜಯವನ್ನು ಕೊಟ್ಟಿದ್ದಾರೆ. ಆ ಸೈತಾನನನ್ನು ಪರಾಭವಗೊಳಿಸಿದ್ದಾರೆ, ನಮಗೆ ಸ್ವತಂತ್ರವನ್ನು ನೀಡಿದ್ದಾರೆ. ಮಾತ್ರವಲ್ಲ, ನಮಗೆ ಜಯವನ್ನೂ ನೀಡಿದ್ದಾರೆ. ನಾವು ಯೇಸುವಿನ ಶಿಲುಬೆ ಹಾದಿಯ ಮೂಲಕ ವಾ ಶಿಲುಬೆಯ ಮೂಲಕ ಹೊಸ ಸೃಷ್ಟಿಯಾಗಿದ್ದೇವೆ. ಕೃಷ್ಣನಲ್ಲಿ ವಿಶ್ವಾಸ ಇಟ್ಟಾಗ ನಾವು ಹಳೆಯ ಜೀವನವನ್ನು ತೊರೆದು ಹೊಸ ಜೀವನವನ್ನು ಪ್ರಾರಂಭಿಸುತ್ತೇವೆ. ಕೃಷ್ಣನಲ್ಲಿ ಯಾರಾದರೂ ಇದ್ದರೆ ಅವರು ಹೊಸ ಸೃಷ್ಟಿ. ಕೊರಿಂಥಿಯರಿಗೆ ಬರೆದ ಎರಡನೇ ಪತ್ರ ಅಧ್ಯಾಯ ಐದು ವಾಕ್ಯ ಹದಿನೇಳರಲ್ಲಿ ಹೀಗೆ ಹೇಳಿದೆ, ಕೃಷ್ಣನಲ್ಲಿ ಯಾರಾದರೂ ಇದ್ದರೆ ಅವರು ಹೊಸ ಸೃಷ್ಟಿ. ನಾವು ಯೇಸುವಿನ ಶಿಲುಬೆಯ ಮೂಲಕ ಹೊಸ ಸೃಷ್ಟಿಯಾಗಿದ್ದೇವೆ. ನಮ್ಮ ಶಿಲುಬೆಯ ಹಾದಿಯು ನಮಗೆ ಜೀ ಯೇಸುವಿನಲ್ಲಿ ಹೊಸ ಸೃಷ್ಟಿಯನ್ನಾಗಿ ಮಾಡಿದ್ದಾರೆ, ಹೊಸ ರೂಪವನ್ನಾಗಿ ಮಾಡಿದ್ದಾರೆ. ಆದುದರಿಂದ ನಾವು ಆ ಸೃಷ್ಟಿಯಲ್ಲಿ ಯೇಸುವಿನಲ್ಲಿ ಒಂದಾಗಿದ್ದೇವೆ. ಯೇಸುವಿನ ಶಿಲುಬೆಯು ನಮಗೆ ಅನಂತ ಜೀವನದ ಭರವಸೆಯನ್ನು ನೀಡಿದ್ದಾರೆ. ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಇಟ್ಟವರು ಮರಣ ನಂತರ ಪರಲೋಕದಲ್ಲಿ ಯೇಸುವಿನ ಜೊತೆ ನಿರಂತರ ಜೀವನವನ್ನು ಹೊಂದುತ್ತಾರೆ. ಅನಂತ ಜೀವನ, ಸಾಸ್ನಿಕ ಜೀವನ ನಮಗೆ ಯೇಸು ನಮಗೆ ಕೊಟ್ಟಿದ್ದಾರೆ. ಯೋಹಾನನ ಶುಭ ಸಂದೇಶ ಅಧ್ಯಾಯ ಹನ್ನೊಂದು ವಾಕ್ಯ ಮೂವತ್ತ ಇಪ್ಪತ್ತೈದರಲ್ಲಿ ಯೇಸು ಸ್ವಾಮಿ ಹೇಳುತ್ತಾರೆ, ನಾನು ಜೀವಮಾನ ಮತ್ತು ಪುರಂತ್ ಪುನರುತ್ಥಾನ, ನಾನು ಜೀವಮಾನ ಮತ್ತು ಪುನರುತ್ಥಾನ. ಅವರು ಜೀವಮಾನವಾಗಿದ್ದಾರೆ, ಅವರು ಪುನರುತ್ಥಾನವಾಗಿದ್ದಾರೆ. ಆ ಜೀವಮಾನವನ್ನು ನಮಗೆ, ಆ ಪುನರುತ್ಥಾನವನ್ನು ನಮಗೆ ಶಿಲುಬೆಯ ಮೂಲಕ ಕೊಟ್ಟಿದ್ದಾರೆ. ಆ ಶಿಲುಬೆಯ ಹಾದಿಯು ನಮ್ಮನ್ನು ಪುನರುತ್ಥಾನಗೊಳಿಸಿದೆ. ಅದೇ ಯೇಸು ಸ್ವಾಮಿ ನಮ್ಮ ಪುನರುತ್ಥಾನರಾಗಿದ್ದಾರೆ. ಯೇಸುವಿನ ಶಿಲುಬೆಯು ನಮ್ಮ ಪಾಪಗಳ ಹೊರೆಯನ್ನು ತೆಗೆದುಹಾಕುತ್ತದೆ. ಕ್ರಿಸ್ತನು ನಮ್ಮ ಪಾಪಗಳನ್ನು ತನ್ನ ಮೇಲೆ ಹೊತ್ತಿಕೊಂಡು ಶುದ್ಧೀಕರಣವನ್ನು ನೀಡಿದರು. ಪೇತ್ರನು ಬರೆದ ಮೊದಲನೇ ಪತ್ರ ಅಧ್ಯಾಯ ಎರಡು ವಾಕ್ಯ ಇಪ್ಪತ್ನಾಲ್ಕರಲ್ಲಿ ಹೀಗೆ ಹೇಳಿದೆ, ಯೇಸು ನಮ್ಮ ಪಾಪಗಳನ್ನು ಹೊತ್ತುಕೊಂಡನು. ಹೌದು ಪ್ರಿಯರೇ, ಯೇಸುವಿನ ಪಾಪ ದಿಂದ ಯೇಸುವಿನ ಯೇಸು ತನ್ನ ಪಾಪದಿಂದ ನಮ್ಮ ಹೊರೆಯನ್ನು ತೆಗೆದುಹಾಕಿದರು. ಯೇಸು ತನ್ನ ಶಿಲುಬೆಯಿಂದ ನಮ್ಮ ಪಾಪಗಳನ್ನು ತೆಗೆದುಹಾಕಿದರು. ಆದುದರಿಂದ ನಾವಿವತ್ತು ಪುನೀತರಾಗಿದ್ದೇವೆ. ಯೇಸುವಿನ ಪ ಮೂಲಕ ನಮಗೆ ಶಾಂತಿ ಮತ್ತು ನಿರೀಕ್ಷೆ ದೊರಕಿದೆ. ಯೇಸು ತನ್ನ ಶಿಲುಬೆಯಿಂದ ದೇವರೊಂದಿಗೆ ನಮ್ಮನ್ನು ಶಾಂತಿಗೆ ತರುತ್ತಾರೆ. ಕ್ರಿಸ್ತನಲ್ಲಿ ನಾವು ಶಾಶ್ವತ ನಿರೀಕ್ಷೆಯನ್ನು ಹೊಂದಬಹುದು. ರೋಮನ್ನರಿಗೆ ಬರೆದ ಪತ್ರ ಅಧ್ಯಾಯ ಐದು ವಾಕ್ಯ ಒಂದರಲ್ಲಿ ಹೀಗೆ ಹೇಳುತ್ತದೆ, ನಾವು ದೇವರೊಂದಿಗೆ ಶಾಂತಿಯಲ್ಲಿದ್ದೇವೆ. ದೇವರು ನಮಗೆ ಶಾಂತಿಯನ್ನು ನೀಡಿದ್ದಾರೆ. ದೇವರು ನಮಗೆ ಪ್ರೀತಿಯನ್ನು ನೀಡಿದ್ದಾರೆ. ದೇವರು ನಮಗೆ ನಿರೀಕ್ಷೆಯನ್ನು ನೀಡಿದ್ದಾರೆ. ಆ ಯೇಸುವಿನ ಮೂಲಕ ನಮಗೆ ಶಾಂತಿ ನಿರೀಕ್ಷೆ ಸಿಕ್ಕಿದೆ. ಯೇಸು ಶಕ್ತಿಯ ಸ್ತೋತ್ರವಾಗಿದೆ, ಆ ದ್ಯೋತಕವಾಗಿದೆ. ಕ್ರಿಸ್ತನ ಮೂಲಕ ನಾವು ಜೀವನದೆಲ್ಲ ಸವಾಲುಗಳನ್ನು ಎದುರಿಸಲು ಶಕ್ತಿಯನ್ನು ಪಡೆಯುತ್ತೇವೆ. ಫಿಲಿಪ್ಪಿಯರಿಗೆ ಬರೆದ ಪತ್ರ ಅಧ್ಯಾಯ ನಾಲ್ಕು ವಾಕ್ಯ ಹದಿಮೂರರಲ್ಲಿ ಯೇಸು ಸ್ವಾಮಿ ಹೇಳುತ್ತಾರೆ, ನಾವೆಲ್ಲವನ್ನು ಕ್ರಿಸ್ತರ ಮೂಲಕ ಮಾಡಬಹುದು. ಹೌದು ಪ್ರಿಯರೇ, ನಾವೆಲ್ಲವನ್ನು ಕ್ರಿಸ್ತನ ಮೂಲಕ ಮಾಡಬಹುದು. ನಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು, ಪ್ರತಿಯೊಂದು ಕಾರ್ಯವನ್ನು, ಪ್ರತಿಯೊಂದು ಕೆಲಸವನ್ನು ನಾವು ಯೇಸುವಿನ ಮೂಲಕ ಮಾಡಬಹುದು. ಯೇಸು ಸ್ವಾಮಿ ನಮ್ಮ ದುಃಖಕ್ಕೆ ಶಾಂತಿಯಾಗಿದ್ದಾರೆ. ಯೇಸು ನಮ್ಮ ಕಷ್ಟ, ನೋವು, ದುಃಖವನ್ನು ಮನವರಿಕೆ ಮಾಡಿಕೊಳ್ಳುತ್ತಾನೆ. ಅವನು ನಮ್ಮೊಂದಿಗೆ ಇರುತ್ತಾನೆ. ಇಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ ಹದಿಮೂರು ವಾಕ್ಯ ಐದರಲ್ಲಿ ಸಂತ ಹೇಳುತ್ತಾರೆ, ನಾನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನಾನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಹೌದು ಪ್ರಿಯರೇ, ಯೇಸು ಸ್ವಾಮಿ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ನಾವು ಕಷ್ಟದಲ್ಲಿ ಇರುವಾಗಲೂ, ನಾವು ವಿವಿಧ ರೀತಿಯ ನೋವುಗಳಿಂದ ಬಳಲಿದರು ಅವರು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅವರು ನಮ್ಮ ಜೊತೆ ಇರುತ್ತಾರೆ, ನಮ್ಮ ಜೊತೆ ಅವರು ನಡೆದಾಡುತ್ತಾರೆ. ಹೌದು ಪ್ರಿಯರೇ, ಯೇಸು ನಮ್ಮ ಕಷ್ಟ, ನೋವು, ದುಃಖವನ್ನು ಮನವರಿಕೆ ಮಾಡಿಕೊಳ್ಳುತ್ತಾರೆ. ಯೇಸು ನಮಗೆ ಹೊಸ ಹೃದಯ ಮತ್ತು ಆತ್ಮವನ್ನು ನೀಡುತ್ತಾರೆ. ಕ್ರಿಸ್ತನು ನಮ್ಮ ನಮ್ಮನ್ನು ಆಂತರಿಕವಾಗಿ ಬದಲಾಯಿಸುತ್ತಾನೆ. ನಮ್ಮ ಹಳೆಯ ಸ್ವಭಾವವನ್ನು ತೆಗೆದುಹಾಕಿ ಹೊಸ ಆತ್ಮವನ್ನು ಕೊಡುತ್ತಾನೆ. ಹೌದು ಪ್ರಿಯರೇ, ನಮ್ಮ ಆಂತರಿಕವಾಗಿ ಬದಲಾವಣೆ ಕ್ರಿಸ್ತನ ಆ ಶಿಲುಬೆಯ ಮೂಲಕ ಆಗುತ್ತದೆ. ಯಾವುದೇ ರೀತಿ ನಮ್ಮ ಜೀವನದಲ್ಲಿ ಬೇಕಾಗುವ ಎಲ್ಲ ಆಂತರಿಕ ಸೌಖ್ಯವನ್ನು ಅವನು ನೀಡುತ್ತಾನೆ.
ಯೇಸುವಿನ ಆ ಶಿಲುಬೆಯ ಮೂಲಕ ನಾವು ದೇವರ ಮಕ್ಕಳಾಗುತ್ತೇವೆ. ಕ್ರಿಸ್ತನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನು ದೇವರ ಮಗನ ಮಗನಾಗುತ್ತಾನೆ, ಮಗಳಾಗುತ್ತಾಳೆ. ಹೌದು, ಯೋಹಾನನಿಗೆ ಬರೆದ ಪತ್ರ ಅಧ್ಯಾಯ ಒಂದು ವಾಕ್ಯ ಹನ್ನೆರಡರಲ್ಲಿ ಹೇಳುತ್ತದೆ, ನಾವು ದೇವರ ಮಕ್ಕಳು, ನಾವೆಲ್ಲರೂ ದೇವರ ಮಕ್ಕಳು. ಹೌದು ಪ್ರಿಯರೇ, ಪರಲೋಕದಲ್ಲಿ ನಮ್ಮ ನಿರೀಕ್ಷೆ ಯೇಸುವಿನ ಶಿಲುಬೆ ಅದು ಸ್ಪಷ್ಟಗೊಳಿಸುತ್ತದೆ. ನಮ್ಮ ನಂಬಿಕೆಯ ಪರಿಗಣನೆಯಾಗಿ ದೇವರು ನಮಗೆ ಪರಲೋಕದಲ್ಲಿ ಶಾಶ್ವತ ಸ್ಥಾನವನ್ನು ನೀಡಿದ್ದಾನೆ. ನಮ್ಮ ನಾಗರಿಕತೆ ಪರಲೋಕದಲ್ಲಿ ಇದೆ. ಫಿಲಿಪಿಯರಿಗೆ ಬರೆದ ಪತ್ರ ಅಧ್ಯಾಯ ಮೂರು ವಾಕ್ಯ ಇಪ್ಪತ್ತು ಇದು ಹೇಳುತ್ತದೆ. ಆದ್ದರಿಂದ ಪ್ರಿಯರೇ, ನಾವು ಪರಲೋಕದಲ್ಲಿ ಇರುವವರು, ಇಹಲೋಕದಲ್ಲಿ ಇರುವವರು, ನಮ್ಮ ಜೀವನ ದೇವರಲ್ಲಿ ಇರುವಂತೆ ಮಾಡುವವರು. ಆದ್ದರಿಂದ ಯೇಸುವಿನ ಶಿಲುಬೆ ನಮ್ಮ ಬದುಕಿಗೆ ಶಾಂತಿ, ರಕ್ಷಣೆ, ಹೊಸ ಜೀವನ ಶಕ್ತಿ ಮತ್ತು ಭರವಸೆ ತರುತ್ತದೆ. ನಾವು ಕ್ರಿಸ್ತನ ತ್ಯಾಗವನ್ನು ಗುರುತಿಸಿ ಆತನಲ್ಲಿ ನಂಬಿಕೆಯನ್ನು ಇಡೋಣ. ಆಮೇನ್.